ನಮಸ್ಕಾರ ಮಿತ್ರರೇ, ದೇಶದ ಮೊದಲನೇ ಸುತ್ತಿನ ಚುನಾವಣೆಗಳು 19ನೇ ತಾರೀಕು ಶುರುವಾಗ್ಬಿಡುತ್ತೆ. ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಚುನಾವಣೆ ನಡೆಯುತ್ತೆ. ಏಪ್ರಿಲ್ 26ನೇ ತಾರೀಕು ಮತ್ತು ಮೇ 7ನೇ ತಾರೀಕು ಎರಡು ಹಂತಗಳಲ್ಲಿ ಚುನಾವಣೆ ನಡೀಲಿಕ್ಕಿದೆ. ಕಾವು ನಿಧಾನವಾಗಿ ಜೋರಾಗ್ತಾ ಇರೋದು ನಮ್ಗೆ ಗೊತ್ತಾಗ್ತಾ ಇದೆ. ಆದರೆ ಚುನಾವಣೆ ಅಂತಂದರೆ ಬರೀ 5 ವರ್ಷಗಳ ಸರ್ಕಾರವನ್ನು ಆಯ್ಕೆ ಮಾಡೋದಾ ಅಂತ ನಾವೇನಾದರೂ ಭಾವಿಸಿದರೆ ಅದು ನಿಜಕ್ಕೂ ತಪ್ಪು. ಯಾಕೆ ಅಂತಂದರೆ ಬರೀ 5 ವರ್ಷ ಅಲ್ಲ, ಮುಂದಿನ ನೂರಾರು ವರ್ಷಗಳಿಗೆ ಬೇಕಾಗಿರುವಂಥ ರಾಷ್ಟ್ರವನ್ನು, ರಾಜ್ಯವನ್ನು ನಿರ್ಮಿಸುವಂಥದ್ದು ಒಂದು ಚುನಾವಣೆಯ ಜವಾಬ್ದಾರಿಯಾಗತ್ತೆ. ಎಲ್ಲ ಥರದ ರಾಜಕಾರಣಿಗಳೇ ಬಂದರೆ ಅವ್ರು 5-5 ವರ್ಷ ತಮ್ಮ ಬದುಕನ್ನು ನೋಡ್ಕೊಳ್ತಾರೆ, ಹೋಗ್ತಾರೆ, ರಾಜ್ಯಕ್ಕೇನೋ ಸ್ವಲ್ಪ ಮಾಡ್ತಾರೆ, ರಾಜ್ಯವನ್ನು ಸಾಲಕ್ಕೆ ತಳ್ತಾರೆ, ಮತ್ತೇನೋ ಮಾಡ್ತಾರೆ, ಬಿಡ್ಬೋದು. ಆದರೆ ದೇಶದ ವಿಚಾರಕ್ಕೆ ಬಂದಾಗ ಮಾತ್ರ ನಾವು ತುಂಬ ಎಚ್ಚರಿಕೆಯಿಂದ ವೋಟ್ ಮಾಡಬೇಕು. ಈ ಕಾರಣಕ್ಕೋಸ್ಕರ ನಾನು ಎರಡು ಪ್ರಮುಖ ಪಕ್ಷಗಳು, ಒಂದು ಭಾರತೀಯ ಜನತಾ ಪಾರ್ಟಿ ಮತ್ತೊಂದು ಕಾಂಗ್ರೆಸ್, ಈ ಎರಡೂ ಪಕ್ಷಗಳ ಪ್ರಣಾಳಿಕೆಯನ್ನು ಆಧಾರವಾಗಿರಿಸಿಕೊಂಡು ನಿಮ್ಮ ಜೊತೆ ಕೆಲವು ನಿಮಿಷಗಳ ಕಾಲ ಮಾತನಾಡಬೇಕು ಅಂತ ನಾನು ಮೊದಲೇ ನಿಮ್ಗೆ ಹೇಳ್ಕೊಂಡು ಬಿಡ್ತೀನಿ. ಅಕಸ್ಮಾತ್ ಇದಿಷ್ಟನ್ನು ಕೇಳಿದ ನಂತರ, ಎರಡರ ಕಂಪ್ಯಾರಿಸನ್ ನೋಡಿದ ನಂತರವೂ ಕೂಡ ಕಾಂಗ್ರೆಸ್ಸಿಗೆ ವೋಟ್ ಹಾಕಬೇಕು ಅಂತ ನಿಮ್ಗೆ ಅನಿಸಿದ್ರೆ ನಿಮ್ಮಿಷ್ಟ. ಮಿತ್ರ, ಮೊದಲಿಗೆ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದು ಕಾಂಗ್ರೆಸ್ಸು. ಯಾಕೆಂದರೆ ಕಾಂಗ್ರೆಸ್ಸಿಗೆ ತಾನು ಬಿಡುಗಡೆ ಮಾಡಿ ಏನು ಹೇಳಲಿಕ್ಕೆ ಹೊರಟಿದ್ದೀನೋ ಅದನ್ನು ಜನರಿಗೆ ಮುಟ್ಟಿಸ್ಲಿಕ್ಕೆ ಸ್ವಲ್ಪ ಸಮಯ ಬೇಕಿತ್ತು. ಹೀಗಾಗಿ ಅವರು ಬಿಜೆಪಿಯವರು ಏನು ಹೇಳ್ತಾರೋ ಅನ್ನೋದನ್ನು ಕಾಯ್ದೆ ತಮಗೆ ಬೇಕಾಗಿರುವಂಥದ್ದನ್ನು ತಾವೇ ರಿಲೀಸ್ ಮಾಡಿದರು. ಇದಕ್ಕೆ ನ್ಯಾಯಪತ್ರ ಅಂತ ಕರೆಯಲಾಯಿತು. ಯಾಕೆ ನ್ಯಾಯಪತ್ರ ಅಂತಂದರೆ ಅವ್ರು ಮುಂಚೆನೇ ಡಿಸೈಡ್ ಮಾಡಿದ್ರು ಜನರಿಗೆ ಒಪ್ಪಿಸಬಹುದಾಗಿರುವಂಥ ಕೆಲವು ಪದಗಳು ಬೇಕು ಅಂತ. ಹೀಗಾಗಿ ಭಾರತ್ ಜೋಡೋ ಯಾತ್ರಾ ಅನ್ನೋದನ್ನ ಭಾರತ್ ಜೋಡೋ ನ್ಯಾಯ ಯಾತ್ರಾ ಅಂತ ಮಾಡಿ ಇಡೀ ದೇಶದಲ್ಲಿ ನ್ಯಾಯ ಅನ್ನೋ ಪದವನ್ನ ಕಾಂಗ್ರೆಸ್ಸಿನ ಜೊತೆಗೆ ಸಮೀಕರಿಸಿ ಈ ಪ್ರಣಾಳಿಕೆಗೂ ನ್ಯಾಯ ಅಂತ ಇಡಬೇಕು ಅಂತ ಅವ್ರ ಯೋಜನೆ ಆಗಿತ್ತು. ಅದು ತಲೆ ಕೆಳಗಾಯಿತು. ಯಾಕೆ ಅಂತಂದ್ರೆ ಅವ್ರ ಪ್ರಣಾಳಿಕೆ ಚರ್ಚೆಗೆ ಬರಲಿಲ್ಲ, ಅದೊಂದು ಬೋಗಸ್ ಪತ್ರ ಅಂತ ಎಲ್ರಿಗೂ ಗೊತ್ತಾಯಿತು. ಯಾಕೆ ಅಂತ ನಾನು ಹೇಳ್ತೀನಿ ನಿಮಗೆ. ಇವರ ನ್ಯಾಯ ಪತ್ರದಲ್ಲಿ 5 ಪ್ರಮುಖ ನ್ಯಾಯಗಳನ್ನು ಉಲ್ಲೇಖಿಸಿದ್ದಾರೆ. ಒಂದು ಯುವ ನ್ಯಾಯ, ಮತ್ತೊಂದು ನಾರಿ ನ್ಯಾಯ, ಮೂರನೇದು ಕಿಸಾನ್ ನ್ಯಾಯ, ನಾಲ್ಕನೇದು ಶ್ರಮಿಕ್ ನ್ಯಾಯ ಮತ್ತು ಐದನೇದು ಹಿಸ್ಸೇದಾರಿ, ತಮ್ಮ ಪಾಲಿನ ನ್ಯಾಯ. ಇವಿಷ್ಟನ್ನು ಕೂಡ ಅವರದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ ಆಗಿ ಚರ್ಚೆ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ನಾನು ಇಡೀ ಕಾಂಗ್ರೆಸ್ ಪ್ರಣಾಳಿಕೆಯನ್ನು ಒಂದು 3-4 ಪಾಯಿಂಟಲ್ಲಿ ನಿಮ್ಮ ಎದುರಿಗೆ ಬಿಚ್ಚಿಡ್ತೀನಿ. ಬಿಜೆಪಿದು ಹಾಗೆ 3-4 ಪಾಯಿಂಟ್ಗಳಲ್ಲಿ ನಿಮ್ಮ ಎದುರಿಗೆ ಬಿಚ್ಚಿಡುವಂಥ ಪ್ರಯತ್ನ ಮಾಡ್ತೀನಿ. ಮೊದಲನೇದು, ಕಾಂಗ್ರೆಸ್ಸಿನ ಇಡೀ ಪ್ರಣಾಳಿಕೆಯ ಒಂದು ಪ್ರಮುಖವಾದ ಉದ್ದೇಶ. ಆ ಉದ್ದೇಶದಲ್ಲಿ ಬಿಜೆಪಿ ಏನು ಮಾಡಿದೆಯೋ ಅಥವಾ ನರೇಂದ್ರ ಮೋದಿ ಅವರು ಏನು ಮಾಡಿದ್ದಾರೋ ಇದುವರೆಗೂ ಅದರಲ್ಲಿ ಕೆಲವು ಪ್ರಮುಖ ಡಿಸಿಷನ್ಗಳನ್ನು ರಿವರ್ಸ್ ಮಾಡೋದು ಅಂತ. ನೀವು ಕರ್ನಾಟಕದ ಪಾಲಿಟಿಕ್ಸ್ನಲ್ಲೂ ಕೂಡ ರಿವರ್ಸ್ ಮಾಡ್ತೀವಿ ರಿವರ್ಸ್ ಮಾಡ್ತೀವಿ ಅಂತ ಹೇಳಿದ್ದನ್ನ ನೀವು ಕೇಳ್ತಿದ್ರಲ್ಲ, ಅದೇ ಥರ ಇಲ್ಲಿ ರಿವರ್ಸ್ ಮಾಡಲಿಕ್ಕೆ ಅವರು ಅದಾಗಲೇ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. ಅಕಸ್ಮಾತ್ ಅಧಿಕಾರಕ್ಕೆ ಕಾಂಗ್ರೆಸ್ ಬಂದರೆ ಆರ್ಟಿಕಲ್ 370ಯನ್ನ ವಾಪಸ್ ಕಾಶ್ಮೀರದಲ್ಲಿ ಲಾಗು ಮಾಡ್ತೀವಿ ಅನ್ನೋದನ್ನ ಭರವಸೆ ಕೊಟ್ಟಿದೆ. ಯೋಚನೆ ಮಾಡಿ, ಯಾವ ಆರ್ಟಿಕಲ್ 370 ತೆಗಿಬೇಕು ಅಂತ ಇಷ್ಟು ವರ್ಷಗಳ ಕಾಲ ಬಡದಾಡ್ತಿದ್ವೋ ಅದನ್ನು ತೆಗೆದ ನಂತರ ಕಾಶ್ಮೀರ ಏನು ಭಾರತದೊಂದಿಗೆ ಏಕರಸಗೊಳ್ತಾ ಇದೆಯೋ ಅದನ್ನು ವಾಪಸ್ ತರ್ತೀವಿ ಅಂತ ಕಾಂಗ್ರೆಸ್ ಭರವಸೆ ಕೊಟ್ಟಿದೆ. ಎರಡನೇದು, ತರುಣರನ್ನ ಸೈನ್ಯಕ್ಕೆ ಸೆಳೆಯುವಂತ ಅಗ್ನಿಪಥ್ ಯೋಜನಾ, ಅಗ್ನಿವೀರರನ್ನ ಸೇರಿಸುವಂತ ಆ ಯೋಜನೆಯನ್ನ ಮರಳಿ ಪಡಿತೀವಿ ಅಂತ ಹೇಳಿದ್ದಾರೆ. ಮತ್ತು ಮೂರನೇದು, ಈ ದೇಶದ ಹೊರಗಡೆ ಎಲ್ಲೆಲ್ಲಿ ನಮ್ಮ ಭಾರತಕ್ಕೆ ಹೊಂದಿಕೊಂಡಿರುವಂಥ ರಾಷ್ಟ್ರಗಳಲ್ಲಿ ಮೈನಾರಿಟಿಗಳು ಯಾರಿದ್ದಾರೋ ಅವರೆಲ್ಲರಿಗೂ ಕೂಡ ಭಾರತದಲ್ಲಿ ಆಶ್ರಯ ಕೊಡುವಂತ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಅನ್ನು ಕೂಡ ವಾಪಸ್ ತೆಗಿತೀವಿ ಅಂತ ಹೇಳಿದ್ದಾರೆ. ಅಂದ್ರೆ 100% ತುಷ್ಟೀಕರಣ. ಆರ್ಟಿಕಲ್ 370 ತೆಗೆದು ಮುಸಲ್ಮಾನರನ್ನು ಓಲೈಸೋದು, CAA act ಅನ್ನು ತೆಗೆದು ಬಿಡ್ತೀವಿ ಅಂತ ಹೇಳಿ ಮುಸಲ್ಮಾನರನ್ನು ಓಲೈಸುವ ಪ್ರಕ್ರಿಯೆ ಇಲ್ಲಿದೆ. ಇನ್ನು ಎರಡನೇ ಪಾಯಿಂಟು, ಸಹಜತೆಯ ವಿರೋಧಿ. ನಂಗೆ ಗೊತ್ತಿಲ್ಲ ಇದನ್ನು ಮುಸಲ್ಮಾನರು ಒಪ್ಕೊಳ್ತಾರಾ ಹಿಂದೂಗಳು ಒಪ್ಕೊಳ್ತಾರಾ ಅಂತ. ಈ LGBTQ ಹೋರಾಟ ಏನ್ ನಡೀತಾ ಇದೆ, ಲೆಸ್ಬಿಯನ್ಸು, ಗೇಗಳು, ಟ್ರಾನ್ಸ್ಜೆಂಡರ್ಗಳು, ಇವರುಗಳ ಹೋರಾಟ, ಗಂಡು ಗಂಡನ್ನೇ ಮದುವೆ ಆಗುವ, ಹೆಣ್ಣು ಹೆಣ್ಣನ್ನೇ ಮದುವೆ ಆಗುವ, ಗಂಡು ತನ್ನನ್ನ ಹೆಣ್ಣು ಅಂತ ಕರೆದುಕೊಳ್ಳುವ, ಹೆಣ್ಣು ತನ್ನನ್ನ ಗಂಡು ಅಂತ ಕರೆದುಕೊಳ್ಳುವ, ಅಥವಾ ತಮ್ಮನ್ನ ತಾವು ನ್ಯೂಟ್ರಲ್ ಜೆಂಡರ್ ಅಂತ ಕರೆದುಕೊಳ್ಳಬಹುದಾಗಿರುವಂತ ಒಂದು ವಾತಾವರಣ ಏನು ಪಶ್ಚಿಮದಲ್ಲಿ ವ್ಯಾಪಕತೆಯನ್ನ ಪಡ್ಕೊಳ್ತಾ ಇದೆ, ಭಾರತದಲ್ಲಿ ರಿಜೆಕ್ಟ್ ಆಗಿದೆ. ತಾವು ಅಧಿಕಾರಕ್ಕೆ ಬಂದ್ರೆ ಅದಕ್ಕೆ ಮನ್ನಣೆ ಕೊಡ್ತೀವಿ ಅಂತ ಕಾಂಗ್ರೆಸ್ ಹೇಳಿದೆ. ಅಂದ್ರೆ ಅಸಹಜತೆಯ ಪರವಾಗಿ ನಿಂತಿದೆ ಅಂತ. ಇನ್ನು ಮೂರನೇದು, ಅಸಹಜವಾಗಿರುವಂತ ಪ್ರಾಮಿಸ್ಗಳನ್ನ ಮಾಡಿದೆ. ನಾನು ಮೊದಲನೇದಾಗಿ ಹೇಳೋದಾದ್ರೆ 30 ಲಕ್ಷ ಸೆಂಟ್ರಲ್ ಗವರ್ನಮೆಂಟ್ನ ಬಾಕಿ ಉಳಿದಿರುವಂತ ಉದ್ಯೋಗಗಳನ್ನ ನಾವು ತುಂಬುತ್ತೀವಿ ಅಂತ ಹೇಳಿದ್ದಾರೆ. ಕರ್ನಾಟಕದಲ್ಲೇ ಬಾಕಿ ಇರೋದನ್ನ ತುಂಬಲಿಕ್ಕೆ ಸಾಧ್ಯ ಆಗ್ತಿಲ್ಲ ಇವರಿಗೆ. ಅಸಹಜವಾಗಿರುವಂತ ಒಂದು ಪ್ರಾಮಿಸ್ ಅನ್ನ ಡೆಫಿನೆಟ್ಲಿ ಮಾಡಿದ್ದಾರೆ. ಮತ್ತು ಕಾಂಗ್ರೆಸ್ನ ವರ್ಕಿಂಗ್ ಕಲ್ಚರ್ ನಿಮ್ಗೆ ಗೊತ್ತಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಪರಮ ಭ್ರಷ್ಟ ಸರ್ಕಾರ ಆಗುತ್ತೆ. ಮತ್ತು ಎರಡನೇದು, ಅವ್ರು ಎಷ್ಟರ ಮಟ್ಟಿಗೆ ಈ ಭ್ರಷ್ಟತೆಯನ್ನ ಆಡಳಿತದೊಳಗೆ ತರ್ತಾರೆ ಅಂತಂದ್ರೆ 30 ಲಕ್ಷ ವೇಕೆನ್ಸಿಯ ನೆಪದಲ್ಲಿ ಸಾವಿರಾರು ಕೋಟಿ ರೂಪಾಯಿಯ ಹಣವನ್ನ ಹೇಗೆ ಜೇಬಿಗಿಳಿಸ್ತಾರೆ ಅನ್ನೋದನ್ನ ಇಮ್ಯಾಜಿನ್ ಮಾಡಬಹುದು. ಇನ್ನು ಕಾಂಗ್ರೆಸ್ನ ಈ ಮ್ಯಾನಿಫೆಸ್ಟೋದಲ್ಲಿ ಸುಳ್ಳು ಮತ್ತು ಮೋಸಗಳನ್ನ ನೀವು ಇಮ್ಯಾಜಿನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಮಿತ್ರರೇ. ನಾನೊಂದೆರಡು ಸಂಗತಿ ನಿಮ್ ಜೊತೆ ಹೇಳ್ಕೊಳ್ತೀನಿ. ಮೊದಲನೇದಾಗಿ, ಇಲ್ಲಿ ಹೇಗೆ ಅವ್ರು ಗ್ಯಾರಂಟಿ ಸ್ಕೀಮ್ಗಳನ್ನ ಅನೌನ್ಸ್ ಮಾಡಿದ್ರು, ದೇಶದಲ್ಲಿ ಹಾಗೆ ಅವ್ರು ಒಂದು ಸ್ಕೀಮನ್ನು ಹೇಳಿದ್ದಾರೆ. ಡಿಪ್ಲೊಮಾ ಮತ್ತು ಗ್ರಾಜ್ಯುಯೇಟ್ಸ್ ಯಾರಾಗಿರ್ತಾರೋ, 25ರ ಒಳಗೆ ಯಾರ್ಯಾರು ಇರ್ತಾರೋ ಅಂಥವರಿಗೆ 1 ವರ್ಷದ ಟ್ರೈನಿಂಗ್ ಅನ್ನ ಕೊಡ್ಲಿಕ್ಕೋಸ್ಕರ ನಾವು ಅಪ್ರೆಂಟಿಸ್ಶಿಪ್ಗೆ ಅವರಿಗೆ ವ್ಯವಸ್ಥೆ ಮಾಡ್ತೀವಿ ಮತ್ತು ವರ್ಷಕ್ಕೆ 1 ಲಕ್ಷ ರೂಪಾಯಿ ಅದಕ್ಕೋಸ್ಕರ ಅವ್ರಿಗೆ ಕೊಡ್ತೀವಿ ಅಂತ. ನಾವು ಹೀಗೆ ಸುಮ್ಮನೆ ರಫ್ ಆಗಿ ಲೆಕ್ಕ ಹಾಕಿದಾಗ, ಈ ಕುರಿತಂತೆ ಒಂದು ಇಂಟ್ರೆಸ್ಟಿಂಗ್ ಡಿಬೇಟ್ ನಾನು ನೋಡ್ತಾ ಇದ್ದೆ. ಅಮಿತಾಬ್ ದುಬೆ ಯಾರು ಕಾಂಗ್ರೆಸ್ಸಿನ ಸ್ಟ್ರಾಟಜಿಸ್ಟ್ ಅಂತ ಕರೆಯಲ್ಪಡ್ತಾರೋ, ಇನ್ಫ್ಯಾಕ್ಟ್ ರಾಹುಲ್ ಗಾಂಧಿಯ ಪರಮಾಪ್ತ ವಲಯದ ಒಳಗೆ ಇದ್ದಾರೋ ಅಮಿತಾಬ್ ದುಬೆ, ಅವರನ್ನ ಇಂಟರ್ವ್ಯೂವರ್ ಕೇಳ್ತಾನೆ, ಈ ಅನೌನ್ಸ್ ಮಾಡಿದ್ದೀರಾ, ಪ್ರತಿ ವರ್ಷ ಎಷ್ಟು ಜನ ಈ ತರದ ಗ್ರಾಜ್ಯುಯೇಟ್ಸ್ಗಳು ಬರ್ತಾರೆ ಅಂತ ನಿಮಗೆ ಗೊತ್ತಿದೆಯಾ ಅಂತ ಕೇಳಿದ್ರೆ ಆತ ಹೇಳ್ತಾನೆ, ನಂಗೆ ಅದ್ರ ಬಗ್ಗೆ ಅಂದಾಜಿಲ್ಲ, ಸ್ಟ್ರಾಟಜಿಸ್ಟ್ಗಳು ಅನೌನ್ಸ್ ಮಾಡೋಕ್ಕಿಂತ ಮುಂಚೆ ಹೇಳುವಂತ ಮಾತು, ನನಗೆ ಅದ್ರ ಬಗ್ಗೆ ಅಂದಾಜಿಲ್ಲ, ರಫ್ಲಿ 10 ಲಕ್ಷ ಜನಕ್ಕೆ ನಾವು ಒಂದು ವರ್ಷಕ್ಕೆ ಕೊಡ್ಬೋದಾಗ್ಬೋದು ಅಂತ. ಆದರೆ ಎಜುಕೇಷನ್ ಮಿನಿಸ್ಟ್ರಿಯ ವರದಿಯ ಪ್ರಕಾರವೇ ಪ್ರತಿ ವರ್ಷ 16ರಿಂದ 17 ಲಕ್ಷ ಜನ ಅವರು ಗ್ರಾಜ್ಯುಯೇಟ್ ಆಗಿ ಹೊರಗೆ ಬರ್ತಾರೆ ಅನ್ನೋದು ನಮ್ಮ ಮುಂದೆ ಇರುವಂಥ ಡಾಟಾ. ಆಯಿತು, ಅವರ ಪ್ರಕಾರವೇ 10 ಲಕ್ಷ ಜನಕ್ಕೆ ನಾವು ಅಪ್ರೆಂಟಿಸ್ಶಿಪ್ನ ಆಧಾರದ ಮೇಲೆ ತಿಂಗಳಿಗೆ ಅಥವಾ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಟ್ಟರೆ ಪ್ರತಿ ವರ್ಷ 10,000 ಕೋಟಿ ರೂಪಾಯಿಯನ್ನ ಇದಕ್ಕೋಸ್ಕರವೇ ಎತ್ತಿಡಬೇಕು. ಮಿತ್ರೆ, 10,000 ಕೋಟಿ ರೂಪಾಯಿ ಅಂದರೆ ಎಷ್ಟು ಗೊತ್ತಾ? ಹೆಚ್ಚು ಕಡಿಮೆ ಕರ್ನಾಟಕದಲ್ಲಿ ಮುಸಲ್ಮಾನರಿಗೆ ಒಂದು ವರ್ಷಕ್ಕೆ ನಾನು ಇಷ್ಟು ಯೋಜನೆಗಳನ್ನು ಕೊಡ್ತೀನಿ ಅಂತ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರಲ್ಲ, ಅದಕ್ಕೆ ಹಣ ಇಲ್ಲದೆ ದಲಿತರ ಫಂಡಿನಿಂದ ಹಣವನ್ನು ತೆಗೆದು ಸೈಲೆಂಟಾಗಿ ಕೂರ್ಲಾಯ್ತಲ್ಲ, ಅದು ಹೆಚ್ಚು ಕಡಿಮೆ 11,000 ಕೋಟಿ ಇತ್ತು. ಅಷ್ಟೇ ಹಣವನ್ನು ಇವರು ಉಚಿತವಾಗಿ ನಾವು ಅಪ್ರೆಂಟಿಸ್ಶಿಪ್ ಮಾಡಿಸ್ತೀವಿ ಅಂತ ಹೇಳಿ ಕೊಡ್ಲಿಕ್ಕೋಸ್ಕರ ಘೋಷಣೆ ಮಾಡಿದ್ದಾರೆ. ಇನ್ನು ಎರಡನೇದು, ಎಷ್ಟು ಎಷ್ಟು ಅವರ ಮೋಸ ಹೇಗಿದೆ, ಅವರು ಎಷ್ಟು ಸುಳ್ಳುಗಳನ್ನು ಹೇಳಿದ್ದಾರೆ ಅಂತಂದ್ರೆ, ಬಡ ಕುಟುಂಬವೊಂದಕ್ಕೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡೋದು ಅಂತ. ಈ ಬಡ ಕುಟುಂಬಕ್ಕೆ ತಿಂಗಳಿಗೆ 8,500 ರೂಪಾಯಿ ಆದಾಯವನ್ನ ನಾವು ಖಾತ್ರಿಗೊಳಿಸ್ತೀವಿ ಅಂತ. ಅವ್ರು ಏನೂ ಮಾಡಬೇಕಾಗಿಲ್ಲ, ಸರ್ಕಾರ ನೇರವಾಗಿ ಅವರ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡುತ್ತೆ. ಇದನ್ನು ನಾರಿ ನ್ಯಾಯದ ಅಡಿಯಲ್ಲಿ ಅವರು ತರ್ತಾರೆ. ಆ ಬಡ ಕುಟುಂಬದ ಹಿರಿಯ ಹೆಣ್ಣು ಮಗಳು ಯಾರಿರ್ತಾರೋ ಅವ್ರಿಗೆ ಕೊಡೋದು, ಇಲ್ಲ ಅಂತಂದ್ರೆ ಯಾರು ಹಿರಿಯರಿರ್ತಾರೋ ಪುರುಷರಾದರೂ ಸರಿ ಅವರ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡೋದು ಅಂತ ಈ ನಾರಿ ನ್ಯಾಯದಲ್ಲಿ ಅವ್ರು ಹೇಳಿದ್ದಾರೆ. ಈ ಕುರಿತಂತೆ ಕರಣ್ ಥಾಪರ್, ಈ ಇಡೀ ಏನು ಪ್ರಣಾಳಿಕೆಯನ್ನು ಮಾಡಿದಂಥ ಪ್ರವೀಣ್ ಚಕ್ರವರ್ತಿಯನ್ನ ಇಂಟರ್ವ್ಯೂ ಮಾಡ್ತಾರೆ. ಆ ಇಂಟರ್ವ್ಯೂ ತುಂಬಾ ವೈರಲ್ ಆಯಿತು. ಆನಂತರ ಆ ಇಂಟರ್ವ್ಯೂನಲ್ಲಿ Karan Thapar in fact pro Congress ಆಗಿರುವಂಥ ಪತ್ರಕರ್ತ, ಆತನೇ ಕೇಳ್ತಾನೆ, ವರ್ಷಕ್ಕೆ 1 ಲಕ್ಷ ಒಂದು ಕುಟುಂಬಕ್ಕೆ ನೀವು ಕೊಡ್ತೀರಾ ಅಂತ ಹೇಳಿದ್ದೀರಾ, ಎಷ್ಟು ಕುಟುಂಬ ಇದೆ, ಇದ್ರ ಖರ್ಚು ಎಷ್ಟಾಗತ್ತೆ ಅಂತ ಲೆಕ್ಕ ಹಾಕಿದ್ದೀರಾ ಅಂತ ಕೇಳಿದ್ರೆ, ಪ್ರವೀಣ್ ಚಕ್ರವರ್ತಿ ಯಾರು ಈ ಮ್ಯಾನಿಫೆಸ್ಟೋ ಮಾಡೋದ್ರ ಟೀಮ್ನಲ್ಲಿದ್ದ ಅಂತ ಹೇಳಿಕೊಳ್ಳಲಾಗುತ್ತೋ ಆತ ಹೇಳ್ತಾ, ನಮ್ಮ ಬಳಿ ಆ ಥರದ್ದೇನು ಡಾಟಾ ಇಲ್ಲ, ಎಷ್ಟು ಜನ ಬಡವರಿದ್ದಾರೆ ಅಂತ ಗೊತ್ತಿಲ್ಲ, ಮತ್ತು ಬಡತನ ಈಗ ಕಡಿಮೆ ಆಗಿರೋದ್ರಿಂದ, ಸರಿಯಾಗಿ ಕೇಳಿಸ್ಕೊಳ್ಳಿ ಮಿತ್ರರೇ, ಬಡವರ ಸಂಖ್ಯೆ ಕಡಿಮೆ ಆಗಿರೋದ್ರಿಂದ ನಮಗಿದು ದೊಡ್ಡ ಹೊರೆ ಅಲ್ಲ ಅಂತ. ಬಡವರ ಸಂಖ್ಯೆ ಯಾಕೆ ಕಡಿಮೆ ಆಗಿದೆ ಅಂತಂದ್ರೆ, ಕಳೆದ 10 ವರ್ಷಗಳಲ್ಲಿ ನರೇಂದ್ರ ಮೋದಿಯವರ ನಿರಂತರ ಪ್ರಯಾಸದಿಂದಾಗಿ ಬಡವರ ಸಂಖ್ಯೆ ಕಡಿಮೆ ಆಗಿದೆ ಅಂತ ಕಾಂಗ್ರೆಸ್ ಒಪ್ಪಿಕೊಳ್ಳುತ್ತೆ. ಹೀಗಾಗಿ ಧೈರ್ಯವಾಗಿ 1 ಲಕ್ಷ ರೂಪಾಯಿ ಘೋಷಣೆ ಮಾಡ್ಬೋದು ಅಂತ. ಆದರೆ ನಾನು ಒಂದು ಡಾಟಾನ ಈ ಹಿನ್ನೆಲೆಯಲ್ಲಿ ತೆಗೆಯುವಂತ ಪ್ರಯತ್ನ ಮಾಡಿದ್ದೀನಿ. ಅದರ ಪ್ರಕಾರ ಈ ದೇಶದಲ್ಲಿ BPL card ಹೊಂದಿರುವಂತ ಪರಿವಾರಗಳು, BPL ಅಂದ್ರೆ ಬಿಲೋ ಪಾವರ್ಟಿ ಲೈನ್ ಅಂತ ಹೇಳ್ಕೊಂಡು ಆ ಕಾರ್ಡನ್ನು ಹೊಂದಿರುವಂತ ಪರಿವಾರಗಳ ಸಂಖ್ಯೆ 6.5 ಕೋಟಿ ಪರಿವಾರಗಳು, 6.52 crore to be precise. ಆದರೆ 6.5 ಕೋಟಿ ಪರಿವಾರಗಳು, ಇವರುಗಳಿಗೆ ನೀವು 1 ಲಕ್ಷ ರೂಪಾಯಿ ಕೊಡ್ತೀರಾ ಬೇಸ್ಡ್ ಆನ್ BPL cards ಅನ್ನೋದಾದ್ರೆ, 6.5 ಕೋಟಿ ಪರಿವಾರಕ್ಕೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಅಂತೆ ಹೆಚ್ಚು ಕಡಿಮೆ 6.5 ಲಕ್ಷ ಕೋಟಿ ರೂಪಾಯಿಯನ್ನ ನಾವು ಪ್ರತಿ ವರ್ಷ ಖರ್ಚು ಮಾಡಬೇಕು. 5 ವರ್ಷಗಳಲ್ಲಿ ಇದು ಹೆಚ್ಚು ಕಡಿಮೆ 35 ಲಕ್ಷ ಕೋಟಿ ರೂಪಾಯಿ ಆಗುತ್ತೆ.
ಮಿತ್ರೆ, 35 ಲಕ್ಷ ಕೋಟಿ ರೂಪಾಯಿಯನ್ನ ಹೀಗೆ ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಈ ದೇಶದ ಅಭಿವೃದ್ಧಿಗೆ ಹಣವನ್ನು ಎಲ್ಲಿಂದ ತರ್ತಾರೆ ಅನ್ನೋದನ್ನು ಯೋಚನೆ ಮಾಡಿದ್ದೀರಾ? ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಕರ್ನಾಟಕವನ್ನ ಹಳ್ಳ ಹಿಡಿಸ್ಲಿಕ್ಕೆ ಏನೇನು ಮಾಡಿದ್ದಾರೋ ಇಡೀ ಭಾರತದಲ್ಲಿ ನಾನು ಅದನ್ನೇ ಮಾಡ್ತೀನಿ ಅಂತ ಕಾಂಗ್ರೆಸ್ ಹೇಳುವಂಥದ್ದಾಗಿದೆ. ಫೈನ್, ನಾನು ಇಲ್ಲಿಗೆ ಕಾಂಗ್ರೆಸ್ ಅನ್ನೋದು ಮುಗಿಸಿ ನರೇಂದ್ರ ಮೋದಿಯವರು ತಮ್ಮ ಕನಸುಗಳನ್ನು ಹೇಗೆ ಹಂಚಿಕೊಂಡಿದ್ದಾರೆ ಅಂತ ನಾನು ನಿಮ್ಮ ಜೊತೆ ಹಂಚಿಕೊಳ್ತೀನಿ. ಮೊದಲನೇದು, ಈ 1 ಲಕ್ಷ ಒಂದು ಪರಿವಾರಕ್ಕೆ ಅಥವಾ ಒಂದು ಹೆಣ್ಣು ಮಗಳಿಗೆ, ಒಂದು ಪರಿವಾರದ ಹೆಣ್ಣು ಮಗಳಿಗೆ 1 ಲಕ್ಷ ರೂಪಾಯಿ ವರ್ಷಕ್ಕೆ ಕೊಡೋದು ಅಂತ ಹೇಳ್ತಾರಲ್ಲ, ನರೇಂದ್ರ ಮೋದಿ ಇತ್ತೀಚೆಗೆ ಕಳೆದ 8-10 ತಿಂಗಳಿಂದ ಒಂದು ದೊಡ್ಡ ವಿಚಾರಧಾರೆಯನ್ನು ಹಂಚ್ಕೊಂಡು ಬಂದಿದ್ದಾರೆ. ಲಖಪತಿ ದೀದಿಗಳನ್ನ ತಯಾರು ಮಾಡ್ತೀನಿ ಅಂತ, ಒಂದೊಂದು ಹೆಣ್ಣು ಮಗಳು ಲಕ್ಷಾಧೀಶ್ವರಿ ಆಗೋ ಥರ ಮಾಡ್ತೀನಿ ಅಂತ. ಹೇಗೆ ಮಾಡಿದ್ದಾರೆ ಗೊತ್ತಾ? ಸೆಲ್ಫ್ ಹೆಲ್ಪ್ ಗ್ರೂಪ್ಗಳನ್ನು ತಗೊಂಡು ಹೆಣ್ಣು ಮಕ್ಕಳದನ್ನ ಅವರುಗಳಿಗೆ ಸ್ಕಿಲ್ ಟ್ರೈನಿಂಗ್ ಕೊಟ್ಟು, ಅವ್ರು ಏನೋ ವಸ್ತು ಮಾಡ್ತಾರೆ, ಏನೋ ಬಿಸ್ನೆಸ್ ಮಾಡ್ತಾರೆ, ಅದಕ್ಕೆ ಸರ್ಕಾರವೇ ಪ್ಲಾಟ್ಫಾರ್ಮ್ ನಿರ್ಮಾಣ ಮಾಡಿಕೊಟ್ಟು ಅದಕ್ಕೆ ಮಾರ್ಕೆಟಿಂಗ್ ಅನ್ನು ಮಾಡಿಕೊಟ್ಟು ಹೆಣ್ಣು ಮಕ್ಕಳು ತಾವೇ ಲಖಪತಿ ಆಗೋ ಥರದ ವ್ಯವಸ್ಥೆ ಮಾಡಿದ್ದಾರೆ. And I'm happy to say, ಭಾರತದಲ್ಲಿ ಈ ಥರ 1 ಕೋಟಿ ಲಖಪತಿ ದೀದಿಯರಿದ್ದಾರೆ. ಈ ಬಾರಿ ಪ್ರಣಾಳಿಕೆಯಲ್ಲಿ ನರೇಂದ್ರ ಮೋದಿ ಹೇಳಿದ್ದಾರೆ, ಮುಂದಿನ 5 ವರ್ಷದಲ್ಲಿ 1 ಕೋಟಿ ಲಖಪತಿ ದೀದಿಯರನ್ನ 3 ಕೋಟಿಗೆ ಏರಿಸುವುದು ನನ್ನ ಗುರಿ ಅಂತ. ಮುಂದಿನ 5 ವರ್ಷದಲ್ಲಿ ಇನ್ನೂ 2 ಲಖಪತಿ ದೀದಿಗಳ, 2 ಕೋಟಿ ಲಖಪತಿ ದೀದಿಗಳನ್ನ ನಾನು ಮಾಡ್ತೀನಿ ಅಂತ ಹೇಳೋದಿದೆಯಲ್ಲ, ಇದು ನಿಜವಾಗಿಯೂ ರಾಷ್ಟ್ರವನ್ನ ಕಟ್ಟುವ ವಿಧಾನ. ಆ ಹೆಣ್ಣು ಮಕ್ಕಳಿಗೆ ಬೇಕಾಗಿರುವಂತ ಎನ್ವಿರಾನ್ಮೆಂಟ್ ಅನ್ನು ಕ್ರಿಯೇಟ್ ಮಾಡಿ ಸ್ವಾಭಿಮಾನವಾಗಿ ದುಡಿಯುವಂತ ಒಂದು ಪರಿಕಲ್ಪನೆಯನ್ನು ಕಟ್ಟಿಕೊಡೋದಿದೆಯಲ್ಲ, ಅದು ನರೇಂದ್ರ ಮೋದಿ ಯೋಚನೆ ಮಾಡಿದ್ದಾರೆ. 3 ಕೋಟಿ ಲಖಪತಿ ದೀದಿಗಳ ಟಾರ್ಗೆಟ್ ಅನ್ನ ಅವರು ಈ ಬಾರಿಯ ಪ್ರಣಾಳಿಕೆಯಲ್ಲಿ ಮೋದಿ ಕಾ ಗ್ಯಾರಂಟಿ ಅನ್ನೋ ಮೂಲಕ ಕೊಟ್ಟಿದ್ದಾರೆ. ಇನ್ನು ಗ್ರಾಜ್ಯುಯೇಟ್ಸ್ಗಳಿಗೆ ಹಣ ಕೊಡುತ್ತೆ ಅಂತ ಕಾಂಗ್ರೆಸ್ ಹೇಳಿದೆಯಲ್ಲ, ನಾನು ಆರಂಭದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ, ಗ್ರಾಜ್ಯುಯೇಟ್ಗಳಿಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಹಣ ಕೊಡೋದು ಅಂತ. ನರೇಂದ್ರ ಮೋದಿ ಗ್ರಾಜ್ಯುಯೇಟ್ಗಳಿಗೆ ಹಣ ಹೇಗೆ ಕೊಡ್ತಾರೆ ಗೊತ್ತೇನು? ನಾನು ಒಂದಷ್ಟು ಯೋಜನೆಗಳನ್ನು ನಿಮ್ಮ ಮುಂದೆ ಬಿಚ್ಚಿಡ್ತೀನಿ ಮಿತ್ರರೆ. ನನಗೆ ಅದನ್ನು ಓದುವಾಗ to be frank goose bumps ಬರುವಂಥ ಸಂದರ್ಭಗಳು. ನನ್ನ ರಾಷ್ಟ್ರದ ಪರಿಕಲ್ಪನೆ ನರೇಂದ್ರ ಮೋದಿ ಯಾವ ಎತ್ತರಕ್ಕೆ ತೆಗೆದುಕೊಂಡು ಹೋಗಿದ್ದಾರಲ್ಲ, ಇವರು ಪ್ರಪಾತಕ್ಕೆ ತಳ್ಳುವಂತ ಪ್ರಯತ್ನ ಮಾಡ್ತಿದ್ರೆ ಮೋದಿಯವರು ಕಲ್ಪನೆ ಯಾವ ಎತ್ತರಕ್ಕೆ ಇಟ್ಟಿದ್ದಾರೆ. ಸುಮ್ಮನೆ ನೋಡಿ, ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ ಸ್ಟಾರ್ಟಪ್ನ ಪರಿಕಲ್ಪನೆ ಇತ್ತು. ನಮ್ಮಲ್ಲಿ ಯಾರಿಗೂ ಸ್ಟಾರ್ಟಪ್ ಅಂತಂದ್ರೆ ಏನು ಅಂತ ಕಲ್ಪನೆಯೇ ಇರಲಿಲ್ಲ. ಭಾರತದಲ್ಲಿ ನರೇಂದ್ರ ಮೋದಿ ಬರುವಾಗ 100 ಸ್ಟಾರ್ಟಪ್ಗಳಿದ್ರೆ ಹೆಚ್ಚು, ಆದರೆ ಇವತ್ತು 1 ಲಕ್ಷಕ್ಕೂ ಹೆಚ್ಚು ಸ್ಟಾರ್ಟಪ್ಗಳಿವೆ. $1 ಬಿಲಿಯನ್ ಇನ್ವೆಸ್ಟ್ಮೆಂಟ್ ಇರುವಂತ 108ಕ್ಕೂ ಹೆಚ್ಚು ಯೂನಿಕಾರ್ನ್ಗಳು ಭಾರತದಲ್ಲಿವೆ. ನರೇಂದ್ರ ಮೋದಿಯವರು 1 ಲಕ್ಷ ರೂಪಾಯಿನ ಕೊಡ್ತೀನಿ ಅಂತ ಹೇಳಲಿಲ್ಲ, ಬದಲಿಗೆ ಅವನೇ ಬಿಸ್ನೆಸ್ ಮಾಡಿ ಸ್ಟಾರ್ಟಪ್ ಕಟ್ಟಬಲ್ಲಂತ ಎನ್ವಿರಾನ್ಮೆಂಟ್ ಅನ್ನು ರೂಪಿಸಿ ಕೊಟ್ಟಿರೋದ್ರಿಂದ ಲಕ್ಷಾಂತರ ಜನ ಇವತ್ತು ತಮ್ಮ ಸ್ಟಾರ್ಟಪ್ಗಳನ್ನು ತೆಗೆದುಕೊಂಡು ಮುಂದೆ ಬಂದಿದ್ದಾರೆ. ನರೇಂದ್ರ ಮೋದಿಯವರು ತಮ್ಮ ಪ್ರಣಾಳಿಕೆಯಲ್ಲಿ ಮೋದಿ ಕಿ ಗ್ಯಾರಂಟಿಯಲ್ಲಿ ಭಾರತವನ್ನ ಗ್ಲೋಬಲ್ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿ ನಾನು ಮಾಡ್ತೀನಿ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ. ಅಫ್ಕೋರ್ಸ್ ಆ ದಿಕ್ಕಲ್ಲಿ ಭಾರತ ಸಾಗ್ತಾ ಇದೆ. ಗ್ಲೋಬಲ್ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಅಂತಂದ್ರೆ ಭಾರತ ವಸ್ತುಗಳನ್ನು ಪ್ರೊಡ್ಯೂಸ್ ಮಾಡುವಂತ ರಾಷ್ಟ್ರವಾಗತ್ತೆ ಅಂತ. ಇತ್ತೀಚಿನವರೆಗೂ ನಾವು ಸರ್ವಿಸ್ನಲ್ಲಿ ಹಬ್ ಆಗಿದ್ವಿ.
ನಮ್ಮ ಹತ್ರ ಸಾಫ್ಟ್ವೇರ್ ಅನ್ನ ಜಗತ್ತಿಗೆ ಕೊಡುವಂತ ವ್ಯವಸ್ಥೆ ಇತ್ತು, ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಇರಲಿಲ್ಲ. ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಚೈನಾ ಜಗತ್ತೆಲ್ಲವನ್ನು ಮೀರಿಸಿ ಮುಂದೆ ಸಾಗಿತ್ತು. ನರೇಂದ್ರ ಮೋದಿ ಇವತ್ತು ಭಾರತವನ್ನ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಮಾಡ್ತೀನಿ ಅಂತಿದ್ದಾರೆ. ಎಲೆಕ್ಟ್ರಾನಿಕ್ಸ್ನಲ್ಲಿ, ಡಿಫೆನ್ಸ್ನಲ್ಲಿ, ಮೊಬೈಲ್ ಮತ್ತು ಆಟೋಮೊಬೈಲ್ ಉದ್ದಿಮೆಗಳಲ್ಲಿ ಭಾರತವನ್ನ ಅಗ್ರಣಿಯಾಗಿಸಬೇಕು ಅಂತ. ಇಮ್ಯಾಜಿನ್ ಮಾಡಿ, ಇಂಥ ಕ್ಷೇತ್ರಗಳಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ನಾವು ಅಗ್ರಣಿ ಆಗ್ತೀವಿ ಅಂತಂದ್ರೆ ತರುಣರಿಗೆ ಕೈ ತುಂಬ ಉದ್ಯೋಗ ಇರುತ್ತೆ ಅನ್ನೋದನ್ನ ಯಾರು ಅಲ್ಲಗಳಿಲಿಕ್ಕೆ ಸಾಧ್ಯ? 100 ಕೋಟಿಗೂ ಹೆಚ್ಚು ಜನಸಂಖ್ಯೆ ಹೊಂದಿರುವಂಥ ಭಾರತ, ಹೆಚ್ಚು ಕಡಿಮೆ 150 ಕೋಟಿ ಜನಸಂಖ್ಯೆ, ಅದರಲ್ಲಿ 50% ನಾವು ತರುಣರು ಅಂತ ಕರೆಯೋದಾದರೂ ಕೂಡ ಹೆಚ್ಚು ಕಡಿಮೆ 65-70 ಕೋಟಿ ಜನ ಅವರು ತರುಣರೇ ಇದ್ದಾರೆ. ಇವ್ರಿಗೆಲ್ರಿಗೂ 1 ಲಕ್ಷ ರೂಪಾಯಿ ಕೊಟ್ಟು ನೀವು ಸಮಾಧಾನ ಮಾಡ್ಲಿಕ್ಕಾಗತ್ತೇನು? ಉಲ್ಟಾ ಅವರಿಗೆ ಕೈ ತುಂಬ ಜಾಬನ್ನು ಕೊಡಬೇಕು ಅನ್ನೋದು ನರೇಂದ್ರ ಮೋದಿ ಅವರ ಕನಸು. ಅಷ್ಟೇ ಅಲ್ಲ ಮಿತ್ರರೇ, ಈ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಲಿಕ್ಕೆ ನಾವು ಇನ್ಫ್ರಾಸ್ಟ್ರಕ್ಚರ್ನು ಚೆನ್ನಾಗಿ ಡೆವಲಪ್ ಮಾಡಬೇಕು. ಲಕ್ಷಾಂತರ ಕೋಟಿ ರೂಪಾಯಿಗಳನ್ನು ಇನ್ಫ್ರಾಸ್ಟ್ರಕ್ಚರ್ನಲ್ಲಿ ಇನ್ವೆಸ್ಟ್ ಮಾಡುವ ಮೂಲಕ ಅಲ್ಲೂ ಕೂಡ ಲಕ್ಷಾಂತರ ಉದ್ಯೋಗಗಳನ್ನ ಸೃಷ್ಟಿಸುವಂತ ಪ್ರಯತ್ನ ಮಾಡಿದ್ದೀನಿ ಅಂತ ನರೇಂದ್ರ ಮೋದಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇಂಟ್ರೆಸ್ಟಿಂಗ್ ಪಾರ್ಟ್, ಇದು ಬಹುಶಃ ಎಲ್ರಿಗೂ ಅರ್ಥ ಆಗುತ್ತೋ ಇಲ್ವೋ, ಆದರೆ ಯಾರ್ಯಾರು ತರುಣರು ಇದನ್ನು ಕೇಳ್ತಿದ್ದೀರೋ, ಕಾಲೇಜಿಗೆ ಹೋಗ್ತಿರೋರು, ಫಸ್ಟ್ ಟೈಮ್ ವೋಟರ್ಸು, ಅಥವಾ ನರೇಂದ್ರ ಮೋದಿ ವೋಟ್ ಮಾಡಬೇಕೋ ಬೇಡವೋ ಅಂತ ಫೆನ್ಸ್ನಲ್ಲಿ ಕೂತಿರೋರು ಯೋಚನೆ ಮಾಡಿ. ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಬಿಟ್ಟಿಗಳ ಬಗ್ಗೆ ಮಾತನಾಡ್ತಾ ಇದ್ದರೆ ನರೇಂದ್ರ ಮೋದಿ ಏನು ಹೇಳ್ತಾರೆ ಗೊತ್ತಾ? ಭಾರತ ಇವತ್ತು ಹೈ ವ್ಯಾಲ್ಯೂ ಸರ್ವಿಸ್ ಹಬ್ ಆಗಿದೆ. ಹೈ ವ್ಯಾಲ್ಯೂ ಸರ್ವಿಸ್ ಹಬ್ ಅಂತಂದ್ರೆ global capacity centre, global technological centre, global engineering centre ನಮ್ಮ ಹತ್ರ ಇದೆ. ನಾನು ಇದನ್ನ ಇನ್ನೂ ಎತ್ತರಕ್ಕೆ ತೆಗೆದುಕೊಂಡು ಹೋಗುವಂಥ ಪ್ರಯತ್ನ ಮಾಡ್ತೀನಿ, ಗ್ಲೋಬಲ್ ಹಬ್ ಆಗಿ ಭಾರತವನ್ನ ನಿರ್ಮಾಣ ಮಾಡ್ತೀನಿ ಅಂತ. ಈ ಹಿನ್ನೆಲೆಯಲ್ಲಿ ಅವ್ರು ಏನು ಹೇಳಿದ್ದಾರೆ ಗೊತ್ತಾ? ಈ ಹಿಂದೆ ನಾವು ಮುದ್ರಾ ಲೋನ್ 1 ಲಕ್ಷ ರೂಪಾಯಿ ಕೊಡ್ತಾ ಇದ್ವಿ. ಯಾರ್ಯಾರು ಪ್ರಾಮಾಣಿಕವಾಗಿ 1 ಲಕ್ಷ ತೀರಿಸಿದ್ದಾರೋ ಅವ್ರ ಬಿಸ್ನೆಸ್ಸಿಗೆ 20 ಲಕ್ಷ ರೂಪಾಯಿವರೆಗೂ ಸಾಲವನ್ನು ಕೊಡಲಾಗುತ್ತೆ ಅಂತ. Is it not great? 1 lakh ರೂಪಾಯಿನ ಬಿಟ್ಟಿ ಕೊಡೋದು ಒಳ್ಳೇದು ಅಥವಾ 20 ಲಕ್ಷ ರೂಪಾಯಿ ಸಾಲವನ್ನು ಕೊಟ್ಟು ತೀರಿಸಬೇಕಾಗಿರುವಂಥ ಆ ಹೊಣೆಗಾರಿಕೆಯನ್ನು ಅವನಿಗೆ ತುಂಬಿ ಅವನಿಗೆ ಬೇಕಾಗಿರುವಂಥ ಎನ್ವಿರಾನ್ಮೆಂಟನ್ನು ಕ್ರಿಯೇಟ್ ಮಾಡಿ ಅವನೇ ಒಂದು ಆಸ್ತಿ ಆಗುವಂತೆ ರೂಪಿಸೋದು ಒಳ್ಳೇದು. ನರೇಂದ್ರ ಮೋದಿ ಇಂಥ ಕನಸನ್ನು ಕಟ್ಕೊಟ್ಟಿದ್ದಾರೆ. ನರೇಂದ್ರ ಮೋದಿ ತಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ, ಖಾದಿಯನ್ನು ಗ್ಲೋಬಲ್ ಬ್ರ್ಯಾಂಡ್ ಮಾಡ್ತೀನಿ, ಇದು ನಾನು ನಿಮ್ಗೆ ಕೊಡುವಂಥ ಗ್ಯಾರಂಟಿ ಅಂತ. ನರೇಂದ್ರ ಮೋದಿ ಹೇಳೋದನ್ನು ನಾನು ಗ್ಯಾರಂಟಿ ಅಂತ ಒಪ್ಪಿಕೊಳ್ತೇನೆ. ಯಾಕೆ ಗೊತ್ತಾ? ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ ಖಾದಿಯ ಸೇಲ್ಸ್ ಭಾರತದಲ್ಲಿ 30,000 ಕೋಟಿ ರೂಪಾಯಿ ಎಷ್ಟಿತ್ತು? ಇಮ್ಯಾಜಿನ್ ಮಾಡಿ, ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ ಗಾಂಧೀಜಿಯವರ ಚಿತ್ರವನ್ನೇ ಹಾಕೊಂಡು ತಿರುಗಾಡುವಂಥ ಇವರು ಯಾರೂ ಕೂಡ ಖಾದಿಯನ್ನು ಬ್ರ್ಯಾಂಡ್ ಮಾಡಲಿಲ್ಲ. ಆದರೆ ನರೇಂದ್ರ ಮೋದಿಯವರು 10 ವರ್ಷಗಳಲ್ಲಿ ಖಾದಿಯ ಸೇಲ್ಸನ್ನು ಎಲ್ಲಿಗೆ ತೆಗೆದುಕೊಂಡು ಹೋದ್ರು ಗೊತ್ತಾ? ಇವತ್ತು ಖಾದಿಯ ಮಾರಾಟ 1.25 ಲಕ್ಷ ಕೋಟಿ ರೂಪಾಯಿನಷ್ಟಿದೆ. ನರೇಂದ್ರ ಮೋದಿ ಅವರು ಇದನ್ನು ಗ್ಲೋಬಲ್ ಬ್ರ್ಯಾಂಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಟಾಯ್ ಎಕ್ಸ್ಪೋರ್ಟ್ ಹಬ್ ಆಗಿ ಭಾರತವನ್ನು ನಿರ್ಮಾಣ ಮಾಡ್ತೀನಿ ಅಂತ. ಮಕ್ಕಳಾಡುವಂಥ ಆಟಿಕೆ ಸಾಮಾನುಗಳಿವೆಯಲ್ಲ, ನಾವು ವಿದೇಶದಿಂದ ಇಂಪೋರ್ಟ್ ಮಾಡ್ಕೊಳ್ತಿದ್ವಿ. ನಾನು ನಿಮಗೆ ಡಾಟಾನೇ ಹೇಳೋದಾದರೆ, ನರೇಂದ್ರ ಮೋದಿ ಅಧಿಕಾರಕ್ಕೆ ಭಾರತ ತೆಗೆದುಕೊಂಡಾಗ, ಸರ್ಕಾರವನ್ನು ಶುರು ಮಾಡಿದಾಗ ಮತ್ತು ಇವತ್ತಿನವರೆಗೂ ನಾವು ಟಾಯ್ ಇಂಪೋರ್ಟ್, ಆಟದ ಸಾಮಾನುಗಳನ್ನು ಇಂಪೋರ್ಟ್ ಮಾಡ್ಕೊಳ್ಳೋದು 48ರಿಂದ 50% ಕಡಿಮೆ ಆಗಿದೆ. ಮತ್ತು ಆಟದ ಸಾಮಾನನ್ನು ಎಕ್ಸ್ಪೋರ್ಟ್ ಮಾಡೋದು ಹೆಚ್ಚು ಕಡಿಮೆ 293% ಜಾಸ್ತಿ ಆಗಿದೆ. ನಾನು ವ್ಯಾಲ್ಯೂಸ್ನಲ್ಲೇ ಹೇಳೋದಾದರೆ, ನಮ್ಮ ಇಂಪೋರ್ಟ್ ಈಗ ಬರೀ $159 ಮಿಲಿಯನ್ ಇದ್ದರೆ ಎಕ್ಸ್ಪೋರ್ಟ್ $326 ಮಿಲಿಯನ್ ಇದೆ. ನರೇಂದ್ರ ಮೋದಿ ಹೇಳ್ತಾರೆ, ಮುಂದಿನ 5 ವರ್ಷಗಳಲ್ಲಿ ಭಾರತವನ್ನು ಆಟದ ಸಾಮಾನುಗಳ ಹಬ್ಬಾಗಿ ಮಾಡ್ತೀನಿ ಅಂತ. ಕನಸು ಕಟ್ಕೊಡೋದು ನೋಡ್ರಿ ಹೆಂಗಿದೆ ಅವರು. ಹಾಗಂತ ಬರೀ ಕನಸು ಕಟ್ತಿಲ್ಲ ಅವರು, ಇದನ್ನ ಅರ್ಧ ಸಾಧಿಸಿದ್ದೀನಿ, ನಾನು ಪೂರ್ತಿ ಮಾಡ್ತೀನಿ ಅಂತ ಹೇಳೋದ್ರಿಂದ ಇದನ್ನು ಗ್ಯಾರಂಟಿ ಅಂತ ಒಪ್ಕೊಳ್ಬೋದು ಅಂತ ನರೇಂದ್ರ ಮೋದಿ ಹೇಳಿದ್ದಾರೆ. ಇವತ್ತು ನಾವು ಜಗತ್ತಿನಲ್ಲಿ ಯಾರ್ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೋ ಅವರಿಗೆ ಡಿಸೈನ್ ಮಾಡ್ಕೊಡೋದ್ರ ಹಬ್ ಆಗಿದ್ದೀವಿ. ನೀವು ಆಟೋಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಾ ಅಂದರೆ ಕ್ಯಾಡ್ ಯೂಸ್ ಮಾಡಿಕೊಂಡು ಡಿಸೈನ್ ಮಾಡ್ಕೊಡೋದಕ್ಕೆ ನಮ್ಮಲ್ಲಿ ತುಂಬ ಇಂಜಿನಿಯರ್ಸ್ಗಳ ಕೆಲಸ ಮಾಡ್ತಾರೆ, ಸರ್ವಿಸ್ ಮಾಡ್ತಿದ್ದಾರೆ. ನರೇಂದ್ರ ಮೋದಿ ಏನು ಹೇಳಿದ್ದಾರೆ ಗೊತ್ತಾ? ಇದೇ ಪ್ರಣಾಳಿಕೆಯಲ್ಲಿ ಈ ಡಿಸೈನ್ ಸರ್ವಿಸ್ ಏನಿದೆ ಅದ್ರ ಜೊತೆಗೆ ಮ್ಯಾನುಫ್ಯಾಕ್ಚರಿಂಗನ್ನು ಸೇರಿಸಿ ಭಾರತವನ್ನು ಪ್ರೊಡಕ್ಷನ್ ಹಬ್ಬಾಗಿ ಮಾಡ್ತೀನಿ ಅಂತ. ತರುಣರಿಗೆ ಕಟ್ಟಿಕೊಡುವ ಕನಸುಗಳು ಇಂಥವು ರೀ. 1 ಲಕ್ಷ ರೂಪಾಯಿ ನಿಮಗೆ ಬಿಟ್ಟಿ ಕೊಡ್ತೀನಿ, ನೀವು ಬಂದು ಗ್ರಾಮ ಪಂಚಾಯತ್ ಆಫೀಸ್ ಎದುರುಗಡೆ ನಿಂತ್ಕೊಳ್ಳಿ, ನೀವು ಕಂಪ್ಯೂಟರ್ ಮುಂದೆ ಕೂತ್ಕೊಳ್ಳಿ, ನಮ್ಮ ಸರ್ವರ್ ಡೌನ್ ಆಗಿದೆ ಅಂತ ಹೇಳ್ಕೊಳ್ಳುವ ಪರಿಸ್ಥಿತಿ ಇಲ್ಲ. ನೀವು ಎಷ್ಟು ಕೆಲಸವನ್ನು ಸೃಷ್ಟಿ ಮಾಡೋದು ಅಂತಂದರೆ, ಜಾಬನ್ನು ಕ್ರಿಯೇಟ್ ಮಾಡೋದು ಅಂತಂದರೆ, ತರುಣನಿಗೆ ಕೈ ತುಂಬ ಕೆಲಸ ಇರುವಂತೆ ಮಾಡೋದು ವಿಶೇಷ ಅಂತ. ಭಾರತವನ್ನು ಗ್ಲೋಬಲ್ ರೈಲ್ವೆ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿ, ಫಾರ್ಮಸಿ ಆಫ್ the world ಆಗಿ ನಾನು ನಿರ್ಮಾಣ ಮಾಡ್ತೀನಿ ಅಂತ ನರೇಂದ್ರ ಮೋದಿ ಹೇಳಿದ್ದಾರಲ್ಲದೆ, 2030ರ ವೇಳೆಗೆ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿ ಭಾರತವನ್ನು ಕಟ್ಟೋಣ ಅಂತ ಹೇಳಿದ್ದಾರೆ. ಸೆಮಿ ಕಂಡಕ್ಟರ್ ಮತ್ತು ಚಿಪ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಭಾರತ ಮೇಜರ್ ಪ್ಲೇಯರ್ ಆಗಿರುವಂತೆ ನೋಡ್ಕೊಳ್ತೀವಿ ಅಂತ ನರೇಂದ್ರ ಮೋದಿ ಹೇಳಿದ್ದಾರೆ. ಈ ಥರ ತುಂಬ ವಿಚಾರಗಳಿವೆ, ನಾನು ಕೆಲವೊಂದು ಮಾತ್ರ ನಿಮ್ಮ ಮುಂದೆ ಹಂಚಿಕೊಂಡಿದ್ದೀನಿ. ಇನ್ನು ಮೂಲಭೂತ ಸೌಕರ್ಯದ ವಿಚಾರಕ್ಕೆ ಬಂದರೆ, ನರೇಂದ್ರ ಮೋದಿಯವರು ಭರವಸೆ ಕೊಟ್ಟಿದ್ದಾರೆ. ಇದುವರೆಗೂ 31,000 ಕಿಲೋಮೀಟರು ರೈಲ್ವೆ ಟ್ರ್ಯಾಕನ್ನು ಹಾಕಿದ್ದೀವಿ. ಕೆಲವೊಂದು ಕಡೆ ಡಬಲ್ ಮಾಡಿದ್ದೀವಿ, ಕೆಲವೊಂದು ಕಡೆ ಹೊಸ ಟ್ರ್ಯಾಕನ್ನು ಹಾಕಿದ್ದೀವಿ. ಇನ್ನು ಮುಂದೆ ಪ್ರತಿ ವರ್ಷ 5,000 ಕಿಲೋಮೀಟರ್ ರೈಲ್ವೆ ಟ್ರ್ಯಾಕ್ ಹಾಕೋದು ನಮ್ಮ ಗುರಿ. ಇದನ್ನು ಮಾಡ್ತೀವಿ. ಮತ್ತು 2030ರ ವೇಳೆಗೆ ವೆಯ್ಟಿಂಗ್ ಲಿಸ್ಟನ್ನು ಸಾಧ್ಯವಾದಷ್ಟು ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಮಾಡ್ತೀವಿ. ರೈಲ್ವೆ ಮಿನಿಸ್ಟ್ರು ಅದಾಗಲೇ ಭರವಸೆ ಕೊಟ್ಟಿದ್ದಾರೆ. ಅಷ್ಟರ ವೇಳೆಗೆ 40,000 ರೂಟ್ಗಳನ್ನು ನಾವು ಎಕ್ಸ್ಟ್ರಾ ಆ್ಯಡ್ ಮಾಡಿ ವೆಯ್ಟಿಂಗ್ ಲಿಸ್ಟನ್ನು ಆಲ್ಮೋಸ್ಟ್ ನಿಲ್ ಮಾಡ್ತೀವಿ ಅಂತ ಅವರು ಭರವಸೆ ಕೊಡೋ ಮಟ್ಟಿಗೆ ಇದೆಯಲ್ಲ, ಅಂದರೆ ಭಾರತದಲ್ಲಿ ರೈಲ್ವೆಗೆ ಹೋಗುವಂಥವ್ರು ವೆಯ್ಟಿಂಗ್ ಲಿಸ್ಟ್ ಇಲ್ಲದೆ ಹೋಗ್ಬೋದು, ಆ ಥರದ್ದು ಮಾಡ್ತೀವಿ ಅಂತ. ಇನ್ನು ಕಾಂಗ್ರೆಸ್ಸಿಗರಿಗೆ ಬುಲೆಟ್ ಟ್ರೈನ್ ಮೇಲೆ ಭಾಳ ಖಯಾಲಿ ಇದೆ. ಇತ್ತೀಚೆಗೆ ಭಾಜಪವನ್ನು ಬಿಟ್ಟು ಹೋಗಿರುವಂಥ ಒಬ್ಬ ಕಾಂಗ್ರೆಸ್ನ ಲೀಡರ್ ಕೂಡ ಆಡ್ಕೊಳ್ತಾ ಇದ್ರು, ಬುಲೆಟ್ ಟ್ರೈನ್ ಎಲ್ಲೋಯ್ತು ಅಂತ. ಈ ದಡ್ಡತನಕ್ಕೆ ಇವರದು ಮಿತಿಯೇ ಇಲ್ಲ. ಬುಲೆಟ್ ಟ್ರೈನ್ ಎಷ್ಟು ಸ್ಪೀಡ್ ಆಗಿ ತನ್ನ ಕೆಲಸ ನಿರ್ವಹಿಸ್ತಾ ಇದೆ, ಅಹಮದಾಬಾದ್ನಿಂದ ಮುಂಬೈನವರೆಗೂ ಅದರ ಕಾರ್ಯಗತಿ ಹೇಗೆ ನಡೀತಿದೆ ಅಂತ ಪತ್ರಿಕೆ ಓದಿದ್ರೂ ಗೊತ್ತಾಗುತ್ತೆ. ಆದರೆ ನರೇಂದ್ರ ಮೋದಿ ಈ ಪ್ರಣಾಳಿಕೆಯಲ್ಲಿ ಭರವಸೆ ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ನಾರ್ತ್, ಸೌತ್ ಮತ್ತು ಈಸ್ಟ್, ಈಗ ವೆಸ್ಟ್ನಲ್ಲಿ ಬುಲೆಟ್ ಟ್ರೈನ್ ಇದೆ, ನಾರ್ತ್, ಸೌತ್ ಮತ್ತು ಈಸ್ಟ್ಗಳಲ್ಲೂ ಕೂಡ ಬುಲೆಟ್ ಟ್ರೈನ್ ಮಾಡೋದು ನಮ್ಮ ಗುರಿ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ವಾಟರ್ ಮೆಟ್ರೋ, ನಾವು ಬರೀ ಈ ಮೆಟ್ರೋ ನೋಡ್ತಿದ್ದೀವಲ್ಲ, ನರೇಂದ್ರ ಮೋದಿ ಜಲ ಸಾರಿಗೆಯನ್ನು ಬಳಸ್ಕೊಂಡು ವಾಟರ್ ಮೆಟ್ರೋ ಭಾರತಕ್ಕೆ ತರ್ತೀವಿ ಅನ್ನುವಂಥ ಕಲ್ಪನೆಯನ್ನು ಕಟ್ಟಿಕೊಟ್ಟಿದ್ದಾರೆ. ನನಗೆಲ್ಲಕ್ಕಿಂತ ಇಂಟ್ರೆಸ್ಟಿಂಗ್ ಪಾರ್ಟ್ ಅನಿಸಿದ್ದು, ಅವರೊಂದು ಭರವಸೆಯನ್ನು ಕೊಟ್ಟಿದ್ದಾರೆ, ಬರೋ ದಿನಗಳಲ್ಲಿ ಭಾರತವನ್ನು ಎಕ್ಸಿಬಿಷನ್ ಮತ್ತು ಕಾನ್ಫರೆನ್ಸಸ್ಗಳ ಗ್ಲೋಬಲ್ ಹಬ್ ಆಗಿ ಡೆವಲಪ್ ಮಾಡ್ತೀವಿ ಅಂತ. ಇದರ ಅರ್ಥ ಏನು ಗೊತ್ತೇನು? ಈಗ ಯಾವುದಾದ್ರೂ ಒಳ್ಳೆ ಕಾನ್ಫರೆನ್ಸು ಎಕ್ಸಿಬಿಷನ್ ನಡಿಬೇಕು ಅಂದರೆ ಜನ ದುಬೈಗೆ ಧಾವಿಸ್ತಾರೆ, ವೆಸ್ಟ್ನಲ್ಲಾದರೆ ಅವರು ಅಮೆರಿಕಾದಲ್ಲೋ ಮತ್ತೆಲ್ಲೋ ಮಾಡ್ಕೊಳ್ತಾರೆ. ಆದರೆ ನರೇಂದ್ರ ಮೋದಿ ಹೇಳ್ತಾರೆ, ಭಾರತವನ್ನು ಅಂಥದ್ದೊಂದು ಹಬ್ ಆಗಿ ಡೆವಲಪ್ ಮಾಡ್ತೀವಿ. ಜಗತ್ತಿನ ಜನ ಆಟೋಮೊಬೈಲ್ ಎಕ್ಸ್ಪೋ ಮಾಡಬೇಕು, ಜಗತ್ತಿನ ಜನ ಟೆಲಿಕಾಂ ಎಕ್ಸ್ಪೋ ಮಾಡಬೇಕು ಅಂತಂದರೆ ಅವರೆಲ್ಲರೂ ಭಾರತಕ್ಕೆ ಬರೋ ಥರದ ವಾತಾವರಣವನ್ನು ರೂಪಿಸಿಕೊಡ್ತೀನಿ ಅಂತ ನರೇಂದ್ರ ಮೋದಿ ಹೇಳಿದ್ದಾರೆ. ಇದು ಅವರು ತಮ್ಮ ಟೆಕ್ನಾಲಜಿಕಲ್ ಅಥವಾ ಭಾರತವನ್ನು ಕಟ್ಟುವಂಥ ರೀತಿಯನ್ನು ಎಕ್ಸ್ಪ್ಲೈನ್ ಮಾಡಿರುವಂಥದ್ದು. ಇನ್ನು ರಕ್ಷಣೆಯ ವಿಚಾರಕ್ಕೆ ಬಂದಾಗ, ನಾವು ಆರ್ಟಿಕಲ್ 370 ತೆಗೆಯುತ್ತೆ ಅಂತ ಕಾಂಗ್ರೆಸ್ ಹೇಳಿದರೆ, ನರೇಂದ್ರ ಮೋದಿ ಹೇಳಿದ್ದಾರೆ ಟೆರರಿಸಮ್ಗೆ ಝೀರೋ ಟಾಲರೆನ್ಸ್, ನಾವು ಸಹಿಸ್ಕೊಳ್ಳಲ್ಲ. ಹೇಗೆ ಸರ್ಜಿಕಲ್ ಸ್ಟ್ರೈಕ್ ಆಗಿತ್ತೋ, ಹೇಗೆ ಏರ್ ಸ್ಟ್ರೈಕ್ ಆಗಿತ್ತೋ, ಹಾಗೆ ಭಾರತ ತನ್ನ ರಕ್ಷಣೆಗೋಸ್ಕರ ಯಾವ ಹಂತಕ್ಕೆ ಬೇಕಿದ್ರೂ ಹೋಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಮತ್ತು ನಕ್ಸಲಿಸಮ್ನ ಪೂರ್ತಿ ಎಲಿಮಿನೇಟ್ ಮಾಡ್ತೀವಿ ಅಂತ ಅವರು ಇದರಲ್ಲಿ ಭರವಸೆ ಕೊಟ್ಟಿದ್ದಾರೆ. ಇದಲ್ಲದೆ ನಂಗೆ ಭಾಳ ಖುಷಿ ಅನಿಸಿದ ಒಂದು ಸಂಗತಿ ಏನು ಅಂತಂದರೆ, ನ್ಯಾಷನಲ್ ಫೊರೆನ್ಸಿಕ್ ಮಿಷನ್ನ ಮಾಡಿ ಈ ಎಲ್ಲ ಕಡೆಗಳಲ್ಲೂ ಕೂಡ ಇದರ ಶಾಖೆಗಳನ್ನು ತೆರಿತೀವಿ, ಅದರ ಮೂಲಕ ಕನ್ವಿಕ್ಷನ್ ರೇಟ್ ಜಾಸ್ತಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ ಅಂತ. ಫೊರೆನ್ಸಿಕ್ ಮಿಷನ್ ಅಂದರೆ ಏನು ಗೊತ್ತಾ ಮಿತ್ರರೆ? ಈ ರಾಮೇಶ್ವರಂನಲ್ಲಿ ಕೆಫೆನಲ್ಲಿ ಬ್ಲಾಸ್ಟ್ ಆಯ್ತಲ್ಲ, ಈ ಫೊರೆನ್ಸಿಕ್ ಮಿಷನ್ಗಳೆಲ್ಲ ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡಿದರೆ ಅಲ್ಲಿ ಆಗಿರುವಂಥ ಪ್ರತಿಯೊಂದನ್ನು ಕೂಡ ಸೂಕ್ಷ್ಮ ಅಧ್ಯಯನ ಮಾಡಿ ಯಾರು ಮಾಡಿದ್ದು ಅನ್ನೋದನ್ನು ಅತ್ಯಂತ ವೇಗವಾಗಿ ಕಂಡುಹಿಡಿಯಬಲ್ಲಂಥ ಅತ್ಯಾಧುನಿಕವಾದ ವ್ಯವಸ್ಥೆಗಳನ್ನು ಹೊಂದಿರ್ತಾರೆ. ಅಂಥ ಸಿಸ್ಟಮನ್ನು ಎಲ್ಲ ಕಡೆ ಮಾಡ್ತೀವಿ ಅಂತ ಹೇಳಿರೋದ್ರಿಂದ ಬರೋ ದಿನಗಳಲ್ಲಿ ಈ ಥರದ ಸಂಗತಿಗಳು ಗಣನೀಯ ಪ್ರಮಾಣದಲ್ಲಿ ಇಳಿಯುವಂಥ ಸಾಧ್ಯತೆ ಇದೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಫೈನ್. ಇವೆಲ್ಲವೂ ಕೂಡ ಸಿಕ್ಕಾಪಟ್ಟೆ ಬೌನ್ಸರ್ಗಳನ್ನಿಸ್ತು, ಹೈ ಅನ್ನಿಸ್ತು ಅಂತಂದರೆ ನಾನು ಜನ ಒಪ್ಪಿಕೊಳ್ಬೋದಾಗಿರುವಂಥ ಮಾತಿಗೆ ಬರ್ತೀನಿ. ನರೇಂದ್ರ ಮೋದಿ ಏನು ಫ್ರೀ ಕೊಡಲಿಲ್ವಾ? ಕೊಟ್ಟಿದ್ದಾರೆ. ಈ ಬಾರಿಯೂ ಭರವಸೆ ಕೊಟ್ಟಿದ್ದಾರೆ. ಅವ್ರು ಹೇಳಿದ್ದಾರೆ, 80 ಕೋಟಿ ಜನಕ್ಕೆ 2020ರಿಂದ ಇವತ್ತಿನವರೆಗೂ ಧಾನ್ಯವನ್ನು ಫ್ರೀ ಕೊಡಲಾಗ್ತಿದೆ, ಇನ್ನೂ 5 ವರ್ಷಗಳ ಕಾಲ ಈ 80 ಕೋಟಿ ಜನಕ್ಕೂ ಉಚಿತ ಧಾನ್ಯ ಕೊಡಲಾಗತ್ತೆ ಅಂತ. ಇನ್ನು ಎರಡನೇದು ನರೇಂದ್ರ ಮೋದಿ ಕೊಟ್ಟಿರೋ ಭರವಸೆ, ಅವರ ದೂರದೃಷ್ಟಿ ಮತ್ತು ರಾಷ್ಟ್ರವನ್ನು ಕಟ್ಟುವ ಅವರ ಕಲ್ಪನೆಯೇ ನಂಗೆ ಭಾಳ ಇಷ್ಟವಾಗೋದು ಯಾಕೆ ಅಂತಂದರೆ, ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ಎಲೆಕ್ಟ್ರಿಸಿಟಿ ಬಿಲ್ಲನ್ನು, ಪ್ರತಿ ಮನೆಯ ಎಲೆಕ್ಟ್ರಿಸಿಟಿ ಬಿಲ್ನ ಝೀರೋ ಮಾಡ್ತೀನಿ ಅಂತ. ಸಿದ್ದರಾಮಯ್ಯವ್ರು ಹೇಳಿದ್ರಲ್ಲ, ಕಾಕಾ ಪಾಟೀಲ್ನಿಗೂ ಫ್ರೀ, ಅದು ಯಾವ ಕಾಕಾ ಪಾಟೀಲ್ನಿಗೆ ಫ್ರೀ ಬಂತೋ ಏನಾಯ್ತೋ ನಂಗೆ ಗೊತ್ತಿಲ್ಲ. ಆದರೆ ನರೇಂದ್ರ ಮೋದಿ 300 ಯೂನಿಟ್ ಎಲೆಕ್ಟ್ರಿಸಿಟಿ ನೀವು ಯೂಸ್ ಮಾಡೋ ಥರ ನಾನು ಮಾಡ್ಕೊಡ್ತೀನಿ, ಸೂರ್ಯ ಘರ್ ಯೋಜನೆಯಡಿ ಬಿಟ್ಟಿಯಾಗಿ ಹಣ ಕೊಟ್ಬಿಡಲ್ಲ ಅಥವಾ ಉಚಿತವಾಗಿ ಕರೆಂಟ್ ಕೊಡಲ್ಲ, ಬದಲಿಗೆ ಮನೆಗಳ ಮೇಲೆ ಈ ಸೋಲಾರ್ ಪ್ಯಾನಲ್ಗಳನ್ನು ಹಾಕುವಂಥ ವ್ಯವಸ್ಥೆ ಮಾಡಿ ಅದರಿಂದ ಬಂದಿರುವಂಥ ಕರೆಂಟನ್ನು ಮನೆಗಳವರು ಬಳಸುವಂತೆ ಮಾಡಬೇಕು ಅಂತ ಎಲ್ಲದರಲ್ಲೂ ಸ್ವಾವಲಂಬಿಯಾಗುವಂಥ ಪರಿಕಲ್ಪನೆಯನ್ನು ಕಟ್ಟಿಕೊಟ್ಟಿದ್ದಾರೆ. ಕಿಸಾನ್ ಸಮ್ಮಾನ್ ಪ್ರತಿ ವರ್ಷಕ್ಕೆ 6,000 ರೂಪಾಯಿ ಏನು ಬರ್ತಿದೆಯೋ ಅದು ಕಂಟಿನ್ಯೂ ಆಗುತ್ತೆ. ಅದರ ಜೊತೆಗೆ ನರೇಂದ್ರ ಮೋದಿಯವರು ಭರವಸೆ ಕೊಟ್ಟಿದ್ದಾರೆ, ಬಡತನದಿಂದ ಮೇಲಕ್ಕೆ ಬಂದವರೆಲ್ಲ ಮಿಡ್ಲ್ ಕ್ಲಾಸ್ ಆಗಿ ಏನು ಪರಿವರ್ತನೆಗೊಂಡಿದ್ದಾರೋ ಅವರಿಗೆ ಹೈ ವ್ಯಾಲ್ಯೂ ಹೈ ಪ್ರೊಫೈಲ್ ಜಾಬ್ಸನ್ನು, ಅವರ ಆರೋಗ್ಯಕ್ಕೆ ಅಂತ ಏಮ್ಸ್ಗಳನ್ನು ನಿರ್ಮಾಣ ಮಾಡಿಕೊಡ್ಲಾಗತ್ತೆ ಮತ್ತು ಸಸ್ಟೈನಬಲ್ ಸಿಟಿಗಳನ್ನು ಅವರಿಗೋಸ್ಕರ ನಗರಗಳ ನಿರ್ಮಾಣ ಮಾಡೋ ಯೋಜನೆ ಇದೆ. ಅಲ್ಲಿ ಪಾರ್ಕ್ಗಳನ್ನು, ಅವರಿಗೆ ಒಳ್ಳೆ ವ್ಯವಸ್ಥೆಗಳನ್ನು ಇಟ್ಕೊಳ್ಳುವಂಥ ಹೊಸ ಮಿಡ್ಲ್ ಕ್ಲಾಸ್ ಜನರಿಗೆ ಬೇಕಾಗಿರುವ ವ್ಯವಸ್ಥೆ ಮಾಡಿಕೊಡಲಾಗತ್ತೆ ಅಂತ ನರೇಂದ್ರ ಮೋದಿ ಹೇಳಿದ್ದಾರೆ. ಇನ್ನು ಕೃಷಿಯ ವಿಚಾರಕ್ಕೆ ಬರೋದಾದರೆ ಅವರ ಕಲ್ಪನೆಯೇ ಚಂದರಿ. ಅವರು ಗ್ಲೋಬಲ್ ಮಿಲೆಟ್ ಹಬ್ ಆಗಿ ಭಾರತವನ್ನು ಡೆವಲಪ್ ಮಾಡ್ತೀವಿ ಅಂತ ಒಂದು ಕಡೆ ಹೇಳಿದರೆ, ಎರಡನೇ ಕಡೆ ಏನು ಹೇಳ್ತಾರೆ ಗೊತ್ತಾ? ಕೃಷಿಕರಿಗೋಸ್ಕರವೇ ಒಂದು ಸ್ಯಾಟಲೈಟನ್ನು ಲಾಂಚ್ ಮಾಡ್ತೀವಿ, ಆ ಮೂಲಕ ಯಾವ ಬೆಳೆಯನ್ನು ಬೆಳಿಬೇಕು, ಯಾವಾಗ ಪೆಸ್ಟಿಸೈಡ್ ಹಾಕಬೇಕು, ವಾತಾವರಣದ ಪರಿಸ್ಥಿತಿ ಏನಿದೆ, ಸಾಯಿಲ್ ಹೆಲ್ತ್ ಏನಿದೆ ಅನ್ನೋದನ್ನು ಸೈಂಟಿಫಿಕ್ ಆಗಿ ಅಧ್ಯಯನ ಮಾಡಿ ಕೃಷಿಕರಿಗೆ ತಿಳಿಸುವಂಥ ವ್ಯವಸ್ಥೆ ಮಾಡಲಾಗತ್ತೆ ಅಂತ. ಇವೆಲ್ಲದರ ನಡುವೆ ಪರಂಪರೆಯನ್ನು ಮರೆತರ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಯೋಗ ಮತ್ತು ಆಯುರ್ವೇದಗಳ ಸೆಂಟರನ್ನು ಜಗತ್ತಿನಾದ್ಯಂತ ಶುರು ಮಾಡ್ತೀವಿ ಅಂತ ಹೇಳಿದ್ದಾರಲ್ಲದೆ, ನಂಗೆ ಇಡೀ ಪ್ರಣಾಳಿಕೆಯಲ್ಲಿ ಭಾಳ ಖುಷಿ ಕೊಟ್ಟಂಥ ಸಂಗತಿ, ರಾಮ ಮಂದಿರದ ಇಶ್ಯೂ ಮುಗೀತಲ್ಲ, ನರೇಂದ್ರ ಮೋದಿ ಹೇಳಿದ್ದಾರೆ, ಇನ್ನು ಮುಂದೆ ರಾಮನನ್ನು ಜಗತ್ತಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ನಾವು ಮಾಡ್ತೀವಿ, ಭಾರತದ ಪರವಾಗಿ ಅದನ್ನು ಮಾಡಲಾಗತ್ತೆ ಅಂತ ಭರವಸೆ ಕೊಟ್ಟಿದ್ದಾರೆ. ಇವೆಲ್ಲದರ ಜೊತೆ ನರೇಂದ್ರ ಮೋದಿ ಹೇಳಿದ್ದಾರೆ, ಯೂನಿಫಾರ್ಮ್ ಸಿವಿಲ್ ಕೋಡ್ ಮುಂದಿನ 5 ವರ್ಷಗಳಲ್ಲಿ ಜಾರಿಯಾಗತ್ತೆ. ಒನ್ ನೇಷನ್ ಒನ್ ಎಲೆಕ್ಷನ್ ಯಾವುದನ್ನು ಅವ್ರು ತುಂಬ ಮಾತನಾಡ್ತಿದ್ದಾರೋ ಅದು ಅಸೆಂಬ್ಲಿ ಎಲೆಕ್ಷನ್ ಮತ್ತು MP election ಜೊತೆಯಲ್ಲೇ ನಡೀಬೇಕೋ ಅದನ್ನು ನಡೆಯುವಂತೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕಾಮನ್ ಎಲೆಕ್ಟೋರಲ್ ರೋಲ್, ನಮ್ಮದ್ರ ಎಲೆಕ್ಟೋರಲ್ ರೋಲ್ ಹೇಗಿರುತ್ತೆ ಅಂತಂದರೆ MP ಎಲೆಕ್ಷನಿಗೆ ಬೇರೆ ಇರುತ್ತೆ, MLA ಎಲೆಕ್ಷನಿಗೆ ಬೇರೆ ಆಗುತ್ತೆ. ಈಗ ಹಂಗಿಲ್ಲ, ಎಲ್ಲ ಎಲೆಕ್ಷನ್ಗೂ ಒಂದೇ ಎಲೆಕ್ಟೋರಲ್ ರೋಲ್ ಬರೋ ಥರ ಮಾಡ್ತೀವಿ ಅಂತ. ಆನಂತರ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾರ್ಟ್ ಏನು ಅಂತಂದರೆ, one nation one student ID ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವೆಲ್ಲ ಯೋಚನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ ಮಿತ್ರರೇ. ಒನ್ ಸ್ಟೂಡೆಂಟ್ ID ಅಂತಂದರೆ ಆಟೋಮೇಟೆಡ್ ಪರ್ಮನೆಂಟ್ ಅಕೌಂಟ್ ರಿಜಿಸ್ಟ್ರೇಷನ್ ವಿದ್ಯಾರ್ಥಿಗೆ ಕೊಡ್ತಾರೆ. ಅವನು ವಿದ್ಯಾರ್ಥಿಯಾಗಿ ಎಂಟ್ರಾದ ತಕ್ಷಣ ಇಡೀ ದೇಶದಲ್ಲಿ ಅದಕ್ಕೆ ಸಂಬಂಧಪಟ್ಟ ಎಂಟ್ರಿ ನಂಬರ್ ಇರುತ್ತೆ, ಅವನಿಗೆ ಆ ಕಾರ್ಡ್ ಇರುತ್ತೆ. ಆ ಕಾರ್ಡನ್ನು ಹಿಡ್ಕೊಂಡ್ಬಿಟ್ರೆ ಅವನು ಎಲ್ಲಿ ಓದ್ತಾ ಇದ್ದಾನೆ ಏನು ಅನ್ನೋದನ್ನು ಡಿಜಿಟೈಸ್ಡ್ ಆಗಿರುವಂಥ ಇನ್ಫಾರ್ಮೇಷನಲ್ಲಿ ತೆಗಿಲಿಕ್ಕಾಗುತ್ತೆ. ಮೋದಿ ಹಾಸ್ಪಿಟಲ್ನ ಲ್ಯಾಪ್ಟಾಪ್ನಲ್ಲಿ ನೋಡ್ತಿದ್ದೀರಾ ಅಂತ ಕೇಳ್ತಿದ್ದವ್ರಿಗೆ ಹಾಸ್ಪಿಟಲ್ನ ಅಷ್ಟೇ ಅಲ್ಲ, ಯಾವ ಸ್ಕೂಲಿನ ಹುಡುಗ ಏನು ಓದ್ತಾ ಇದ್ದಾನೆ, ಮಾರ್ಕ್ಸ್ ಎಷ್ಟು ಅನ್ನೋದನ್ನು ಕೂಡ ಅವ್ರ ಲ್ಯಾಪ್ಟಾಪ್ನಲ್ಲಿ ತೆಗೆದು ನೋಡ್ಬೋದಾಗಿರುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಇಡೀ ದೇಶದ ಸ್ಟೂಡೆಂಟ್ಸ್ಗಳ ಆ ಪರಿಕಲ್ಪನೆಯನ್ನು ಬದಲಾಯಿಸಲಿಕ್ಕೆ ಹೊರಟಿದ್ದಾರೆ. ಇನ್ನು 2036ರ ವೇಳೆಗೆ ಭಾರತದಲ್ಲಿ ಒಲಿಂಪಿಕ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರಲ್ಲ, ಒಲಿಂಪಿಕ್ಸ್ ಮಾಡೋದು ಅಂತಂದರೆ ಸುಮ್ಮನೆ ಒಲಿಂಪಿಕ್ಸ್ ಅಲ್ಲ ಮಿತ್ರರೇ. ಆ ಒಲಿಂಪಿಕ್ಸಿಗೋಸ್ಕರ ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡಿ, ಎಲ್ಲ ಕಡೆಗಳಲ್ಲಿ ಆಟಗಳ ಗ್ರೌಂಡ್ಗಳನ್ನು ಮಾಡಿ, ಅದರ ಪ್ರೇರಣೆಯಿಂದ ನಮ್ಮ ಹುಡುಗರು ಕೂಡ ಹೆಚ್ಚು ಹೆಚ್ಚು ಕ್ರೀಡೆಗಳಲ್ಲಿ ಆಸಕ್ತಿ ತೋರುವಂತೆ ಮಾಡಿ ಒಲಿಂಪಿಕ್ಸ್ನಲ್ಲಿ 1 in 10 ಆಗಬೇಕು ಅನ್ನೋ ನಮ್ಮ ಸಂಕಲ್ಪ ಏನಾಗಿದೆ, ಅದರ ಕಡೆಗೆ ಹೋಗುವಂಥ ಪ್ರಯತ್ನ ಇದೆಯಲ್ಲ, ಇದು ಭಾರತವನ್ನು ಕಟ್ಟುವಂಥ ಪ್ರಯತ್ನ. ನಾನು ಯಾಕೆ ಇಷ್ಟನ್ನು ಡೀಟೇಲಾಗಿ ನಿಮ್ಮ ಎದುರಿಗೆ ಹಂಚಿಕೊಳ್ಳೋ ಪ್ರಯತ್ನ ಮಾಡ್ತಿದ್ದೀನಿ ಅಂತಂದರೆ, ಕಾಂಗ್ರೆಸ್ ಭಾರತವನ್ನು ಬರ್ಬಾದ್ ಮಾಡ್ತೀನಿ ಅಂತ ಹೊರಟ್ರೆ ನರೇಂದ್ರ ಮೋದಿ ಭಾರತದ ತರುಣರಿಗೆ ಕನಸುಗಳನ್ನು ಕಟ್ಟಿಕೊಡ್ತಿದ್ದಾರೆ. ನೀವಿನ್ನು ಮುಂದೆ ಕನಸುಗಳನ್ನು ಕಟ್ಟಿಕೊಂಡು ನನಸಾಗಲ್ಲ ಅಂತ ಕಣ್ಣೀರು ಹಾಕಬೇಕು ಅಂತಿಲ್ಲಪ್ಪ, ಇದು ಹೊಸ ಭಾರತ, ನಿಮ್ಮ ಕನಸುಗಳು ನನಸಾಗುತ್ತೆ ಅಂತ ನರೇಂದ್ರ ಮೋದಿ ಹೇಳ್ತಾ ಇರುವಾಗ ನಾವು ಇನ್ನೂ ಹಿಂದೆ ಇರಬೇಕೇನೋ? ಇಡೀ ಆ ಪ್ರಣಾಳಿಕೆಯ ಪತ್ರದ ವೈಶಿಷ್ಟ್ಯ ಏನು ಗೊತ್ತೇನು? ಆ ಇಡೀ ಪ್ರಣಾಳಿಕೆ ಪತ್ರದಲ್ಲಿ ಎಲ್ಲೂ ಕೂಡ ಇಂಡಿಯಾ ಅಂತ ಉಲ್ಲೇಖನೇ ಇಲ್ಲ ರೀ. ಪ್ರತಿಯೊಂದು ಕಡೆ ಭಾರತ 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 ಅಂತ ಪದ ಬಳಕೆ ಆಗುತ್ತಲ್ಲ, ಅದನ್ನು ನೋಡುವಾಗ ಬಹಳ ಹೆಮ್ಮೆ ಅನಿಸುತ್ತೆ. ಇನ್ನು ಎರಡನೇದು, ಕಾಂಗ್ರೆಸ್ ಮೊದಲು ಪ್ರಣಾಳಿಕೆ ಬಿಡುಗಡೆ ಮಾಡ್ತಲ್ಲ, ಬಿಡುಗಡೆ ಮಾಡಿದ ತಕ್ಷಣ ನಂತರ BJP ಬಿಡುಗಡೆ ಮಾಡಿತ್ತಲ್ಲ, ಇವ್ರು ಏನೇನು ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು ಅದಕ್ಕಿಂತ ಜಾಸ್ತಿ ಕೊಡ್ತೀನಿ ಅಂತ ಇವ್ರು ಹೇಳಬೇಕಿತ್ತು. ಆದರೆ ಎಲ್ಲೂ ಕೂಡ ಕಾಂಗ್ರೆಸ್ಸಿನ ಪ್ರಣಾಳಿಕೆಯಿಂದ ಒಂದಿನಿತೂ ಗಲಿಬಿಲಿಗೊಳಗಾಗದೆ ಭಾರತದ ದೃಷ್ಟಿಯನ್ನು ಒಂದು ಚೂರು ಬದಲಾಯಿಸಿದ ನರೇಂದ್ರ ಮೋದಿ ಇಟ್ಕೊಂಡ್ರಲ್ಲ, ಆ ಕಾರಣಕ್ಕೋಸ್ಕರ ಹ್ಯಾಟ್ಸ್ ಆಫ್ ಅನ್ಬೇಕು ಅನ್ಸುತ್ತೆ. ಯಾಕೆಂದರೆ ಕರ್ನಾಟಕದ ಎಲೆಕ್ಷನಲ್ಲಿ ಕಾಂಗ್ರೆಸ್ಸಿಗರು ಗ್ಯಾರಂಟಿ ಘೋಷಣೆ ಮಾಡಿದ ತಕ್ಷಣ ತಡಬಡಾಯಿಸಿದ ಇಲ್ಲಿನ ಸ್ಥಳೀಯ BJP ನಾಯಕರು ತಾವೂ ಒಂದಷ್ಟು ಕೆಲಸಕ್ಕೆ ಬಾರದ ಗ್ಯಾರಂಟಿಗಳನ್ನು ಘೋಷಿಸಿ ಹಾಸ್ಯಾಸ್ಪದವಾದ್ರಲ್ಲ. ಆದರೆ ನರೇಂದ್ರ ಮೋದಿ ಒಂದು ಚೂರಾದರೂ ತಡಬಡಾಯಿಸಿದರ ನೋಡಿ. ಯಾಕೆ ಅಂತಂದರೆ ಅವರಿಗೆ ರಾಷ್ಟ್ರ ಅನ್ನೋದು ಅತ್ಯಂತ ಮುಖ್ಯವಾದ್ದು. ಈ ರಾಷ್ಟ್ರವನ್ನು, ಭವಿಷ್ಯದ ಪೀಳಿಗೆಯನ್ನು ಅತ್ಯಂತ ಎತ್ತರಕ್ಕೆ ಕೊಂಡೊಯ್ಯಬೇಕು ಅನ್ನುವಂಥ ಕನಸುಳ್ಳವರು ಮಾತ್ರವೇ ಇಂಥದ್ದೊಂದು ಪ್ರಣಾಳಿಕೆಯನ್ನು ರೂಪಿಸಿ ಸಮಾಜದ ಮುಂದಿಡಬಲ್ಲರು ಮತ್ತು ಅದನ್ನು ಸಾಧಿಸಿ ತೋರಿಸ್ತೀನಿ ಅನ್ನುವಂಥ ಛಲದಿಂದ ನಮ್ಮ ಎದುರಿಗೆ ಮಾತನಾಡಬಲ್ಲರು. ಹೀಗಿದ್ದಾಗಲೂ ಇಷ್ಟೆಲ್ಲ ಆದಾಗ್ಯೂ ಕೂಡ ನಾವು ಎಡವಟ್ಟು ಮಾಡಿಕೊಂಡು ರಾಹುಲ್ ಗಾಂಧಿ ಅಂಥವರನ್ನು ಆಯ್ಕೆ ಮಾಡೋದಕ್ಕೆ ವೋಟ್ ಮಾಡ್ತೀವಿ ಅಂತಂದರೆ ಏನು ಮಾಡಲಿಕ್ಕಾಗತ್ತೆ ಹೇಳಿ? ಈ ದೇಶದ ದೌರ್ಭಾಗ್ಯದ ಪರಿಸ್ಥಿತಿ ಅದು ಅಂತ ತಿಳ್ಕೊಳ್ಬೇಕಷ್ಟೆ. ಆದರೆ ನೆನ್ಪಿಟ್ಕೊಳ್ಳಿ, ಈ ಬಾರಿ ಎಡವಟ್ಟು ಮಾಡಿಕೊಂಡ್ರೆ ಈ ಎರಡೂ ಪ್ರಣಾಳಿಕೆಯನ್ನು ಒಂದು 50 ವರ್ಷದ ನಂತರ ಯಾರಾದರೂ ಜೊತೆ ಇಟ್ಕೊಂಡು ನೋಡ್ತಾರಲ್ಲ, ಇಡೀ ಭಾರತ ಹಾಳಾಗಲಿಕ್ಕೆ ನಾವು ಹಾಕಿರುವಂಥ ಈ ಓಟು ಕಾರಣ ಆಗುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಆವತ್ತಿನ ದಿನ ಜನ ಬೈಕೊಳ್ಬಾರ್ದು ಅಂತಂದರೆ ನಾವು ನರೇಂದ್ರ ಮೋದಿಯವ್ರ ಜೊತೆ ಬಲವಾಗಿ ನಿಲ್ಲಬೇಕು. ಇಂಥದ್ದೊಬ್ಬ ವಿಷನರಿಯನ್ನು ಎಷ್ಟೋ ದಶಕಗಳ ಕಾಲ ಆದ ನಂತರ ಭಾರತ ಕಂಡಿದೆ, ಅಥವಾ ಸ್ವತಂತ್ರ ಭಾರತ ಮೊದಲನೇ ಬಾರಿಗೆ ಇಂಥದ್ದೊಬ್ಬ ವಿಷನರಿಯನ್ನು ನೋಡಿದೆ. ಅವ್ರ ಜೊತೆಗೆ ನಾವು ನಿಂತ್ಕೊಳ್ಳೋಣ ಅಂತ ನಾನು ಅತ್ಯಂತ ಕಳಕಳಿಯಿಂದ ವಿನಂತಿಸ್ಕೊಳ್ತೀನಿ. ಮತ್ತೆ ಇದೇ ಥರದ ವಿಚಾರದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.